ಆ, ನಮಸ್ಕಾರ ಗೆಳೆಯರೆ, ನಾವು ಚಾರಣ ಪ್ರಿಯರಿಂದ ಬಂದಿದ್ದೀವಿ. ದವಳಪ್ಪನ ಗುಡ್ಡ ತುದಿಯಲ್ಲಿದ್ದೀವಿ. ಇದು ಬಂದು ಶಿವನ ದೇವಸ್ಥಾನ ಮತ್ತೆ ಸುರಂಗ ಮಾರ್ಗಗಳಿದಾವೆ. ಇಲ್ಲಿಂದ ನಮಗೆ ಚಂದ್ರವಳ್ಳಿ ಕೆರೆಯಿಂದ ಬರೋ ಸುರಂಗ ಮಾರ್ಗಗಳು ಇಲ್ಲಿಗೆ ಬರುತ್ತೆ, ಅಥವಾ ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು. ಚಾಲುಕ್ಯರ ಇದು ಕದಂಬರ ಮಯೂರವರ್ಮ ಇಲ್ಲೇ ವಾಸ ಮಾಡಿದ್ದು. ನೀವು ಮಯೂರವರ್ಮ ಪಿಕ್ಚರ್ ನೋಡ್ಬೋದು. ಆ ಪಿಕ್ಚರಲ್ಲಿ ಒಂದು ಗುಡ್ಡದಲ್ಲಿ ಗುಹೆಯಲ್ಲಿ ಇರ್ತಾನೆ. ಗುಹೆಯಲ್ಲಿ ತನ್ನ ಸೈನ್ಯವನ್ನು ಕಟ್ಟಿ ಪಲ್ಲವರನ್ನ ಸೋಲಿಸ್ತಾನೆ. ಹಾಗಾಗಿ ಇದು ಐತಿಹಾಸಿಕ ಸ್ಥಳ. ಇದು ಸ್ವತಂತ್ರ ಕರ್ನಾಟಕವನ್ನು ಕಟ್ಟಿದ ಮಯೂರವರ್ಮ ಇಲ್ಲೇ ಅವನ ಸೈನ್ಯವನ್ನು ಕಟ್ಟಿ ಪಲ್ಲವರನ್ನ ಸೋಲಿಸಿದ್ದು. ದುರ್ಗದ ಬೇಡ ಜನಾಂಗ ಮತ್ತು ಸಿದ್ಧಿ ಜನಾಂಗರನ್ನ ಸೈನ್ಯ ಕಟ್ಟಿ ಸಿಂಹದ ಸೈ ಸಿಂಹದ ಮರಿ ಸೈನ್ಯ ಅಂತಾನೆ ಹೇಳ್ಬೋದು. ಈ ಸೈನ್ಯ ಚಿಕ್ಕದಾದ್ರೂ ಕೂಡ ಪಲ್ಲವರನ್ನ ಸೋಲಿಸಿ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಕರ್ನಾಟಕವನ್ನು ಕಟ್ತಾನೆ. ಇಲ್ಲೇ ಗುಹೆಯಲ್ಲಿ ವಾಸವಾಗಿದೆ. ಇದೇ ಗುಹೆಯಲ್ಲಿ ಮಯೂರವರ್ಮ ಪಿಕ್ಚರ್ ನೋಡ್ಬೋದು.
ನೋಡಿ, ಮೇಲ್ಗಡೆಯಿಂದ ನೀವು ನೀವು ನೋಡ್ತಾ ಇದ್ದೀರಾ ಅಂದ್ರೆ ಮೇಲ್ಗಡೆಯಿಂದ ಬಂದ ನೀರು ಈ ಕಡೆ ಸೈಡಲ್ಲಿ ಕಟ್ಟಾಗ್ಬಿಟ್ಟು ಈ ಥರ ಹೋಗ್ಬೇಕು. ಅಂದ್ರೆ ಇಲ್ಲಿ ಒಂದು ದೇವಸ್ಥಾನ ಮಾಡ್ಕೊಂಡಿದಾರಲ್ಲ, ಅದಕ್ಕೋಸ್ಕರ ನೀರೆಲ್ಲ ಈ ಕಡೆ ಬರ್ಬೋದು ಅಂತ ಹೇಳಿ ಈ ಥರ ಒಂದು ಟೆಕ್ನಾಲಜಿ ಯೂಸ್ ಮಾಡಿ ನೋಡಿ. ಈಗ ನಾವು ಈ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಸುಮಾರು ದಾರಿಗಳಿದಾವೆ ಒಳಗಡೆ. ಬನ್ನಿ ನೀವು ಒಳಗಡೆ ಬನ್ನಿ ಸರ್.
ಹ್ಮ್
ಸರ್ ಒಳಗೆ
ನೋಡಿ, ಇಲ್ಲಿ ನಾಲ್ಕು ಹ್ಮ್
ನೋಡಿ, ಈ ಕಡೆ ಕೂಡ ಶಿವಲಿಂಗ
ಸುರಂಗ ಮಾರ್ಗ ಇದೆ.
ನೋಡಿ, ಇಲ್ಲಿ ಶಿವಲಿಂಗ ಇದು ಮಾಡಿದ್ದಾರೆ. ಸ್ವಲ್ಪ ಎಲ್ಲ ನಿಧಿ ಹಾಕ್ಸೋಸ್ಕರ ಜನ ಎಲ್ಲ ಬಗ್ದಾಕ್ಬಿಡ್ತಾರೆ.
ಹಂಗೆಲ್ಲ ಮೈಕ್.
ನೋಡಿ, ಇವೆಲ್ಲ ದಾರಿಗಳು ಮಾಡ್ಕೊಂಡಿದ್ದಾರೆ ಒಳಗಡೆ. ಮತ್ತೆ ಶಿ- ಇಲ್ಲಿ ಶಿವನ ಒಂದು ಲಿಂಗಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಈ ನಿಧಿ ಆಸೆಗೋಸ್ಕರ ಜನಗಳು ಈ ಶಿವಲಿಂಗಗಳನ್ನ ಹೊಡೆದಾಕಿದ್ದಾರೆ.
ಸುರಂಗ ಮಾರ್ಗ ಹೋಗುತ್ತೆ ನೋಡಿ.
ನೋಡಿ, ಒಳಗಡೆ ಕಾಣುತ್ತೆ ನಿಮಗೆ ಈ ದಾರಿಗಳು. ನೋಡಿ, ಸುರಂಗ ಮಾರ್ಗ ಎಲ್ಲ ಮಾಡ್ಕೊಂಡಿದ್ದಾರೆ ಒಳಗಡೆ.
ಆ ಕಡೆ ಹೋಗುತ್ತೆ, ರೈಟ್ ಸೈಡ್. ಹಾ, ಅಲ್ಲಿಂದ ಹೋಗುತ್ತೆ ಹೊರಗಡೆ.
ಬೆಳಕು ಕಾಣ್ತಾ ಇದೆ ನೋಡಿ, ಇಲ್ಲಿ ದಾರಿ ಕಾಣುತ್ತಲ್ಲ, ಇಲ್ಲಿಂದ ಒಳಗಡೆ ಹೋಗಿ ಬರ್ಲಿಕ್ಕೆ ದಾರಿ ಮಾಡ್ಯಾರ ನೋಡ್ರಿ.
ಅಂದ್ರೆ ಶತ್ರುಗಳು ದಾಳಿ ಮಾಡಿದಾಗ ಯಾವ ದಾರಿಯಲ್ಲಿ ಅವ್ರು ಹೋಗ್ತಾರೆ ಅಂತ ಗೊತ್ತಾಗಲ್ಲ. ತಪ್ಸ್ಕೊಳಕ್ಕೆ ಹಲವಾರು ದಾರಿಗಳಿರುತ್ತೆ. ಯಾವ ದಾರಿಯಲ್ಲಿ ಹೋದ್ರು ಅಂತ ಗೊತ್ತಾಗೋದಿಲ್ಲ. ಶತ್ರುಗಳನ್ನ ಕನ್ಫ್ಯೂಸ್ ಮಾಡೋದಕ್ಕೆ ನಾಲ್ಕೈದು ಸುರಂಗ ಮಾರ್ಗ ಮಾಡಿರ್ತಾರೆ. ಇಲ್ಲೊಂದು ಐತೆ ಸುರಂಗ. ನೀರು ತೊಟ್ಟಿಕ್ಕೈತೆ ಮೇಲ್ಗಡೆ.
ನೋಡಿ, ಇಲ್ಲೂ ಕೂಡ ಶಿವಲಿಂಗ ಮಾಡಿದ್ದಾರೆ. ಮತ್ತೆ ಈ ಕಡೆ ಕೂಡ ಶಿವಲಿಂಗ ಮಾಡಿದ್ದಾರೆ.
ಇದು ಬೇಗ ನೋಡಿದ್ರೆ ದೇವಸ್ಥಾನ ತರ ಕಾಣಿಸುತ್ತೆ, ಆದ್ರೆ ಸುರಂಗ ಮಾರ್ಗ ಗೊತ್ತಾಗಲ್ಲ ಒಳಗಡೆ.
ಹ್ಮ್
ಇಮಿಡಿಯೇಟ್ ನೋಡಿದ್ರೆ ದೇವಸ್ಥಾನ ಅಷ್ಟೇ ಕಾಣಿಸೋದು, ಇಲ್ಲಿ ನೋಡಿದ್ರೆ ಸುರಂಗ ಮಾರ್ಗ ಅಲ್ಲ.
ಹ್ಮ್ ನಾವು ಒಳಗಡೆ ಬತ್ಕೊಂಡು ಹೋಗ್ಬೇಕು. ಇಲ್ಲಿ ಕೂಡ ಒಂದು ಶಿವಲಿಂಗ ಮಾಡಿದ್ದಾರೆ.
ಮತ್ತೆ ಇಲ್ಲಿ ರೈಟ್ ಸೈಡ್ ಇಂದ ಸುರಂಗ ಮಾರ್ಗ ಇರುತ್ತೆ. ಆ ಕಲ್ಲೆಲ್ಲ ಮುಚ್ಚಿದ್ದಾರೆ ಇಲ್ಲಿ. ಈ ಕಡೆ ಕಲ್ಲು ಮುಚ್ಚಿದ್ದಾರೆ. ಆ ಕಲ್ಲು ತೆಗೆದ್ರೆ ಸುರಂಗ ಮಾರ್ಗ ಅದು. ಇದು ಸುರಂಗ ಮಾರ್ಗನ
ಇಲ್ಲಿ ನೋಡಿ, ನೋಡಿ ದಾರಿ.
ಹೊರಗಡೆ ಹೋಗ್ಲಿಕ್ಕೆ. ನೋಡಿ ಇಲ್ಲಿ ಬೆಳಕು. ಇವಾಗೆಲ್ಲ ಫ್ಲೈಓವರ್ಗೆ ಬೆಳಕು ಬರುತ್ತೆ. ಇದೇ ಕಾನ್ಸೆಪ್ಟ್ ಯೂಸ್ ಮಾಡ್ತಾರೆ ಬೆಂಗಳೂರಲ್ಲೆಲ್ಲ ಅಂಡರ್ ಪಾಸ್ಗಳಿಗೆ.
ಇದು ಸುರಂಗ ಮಾರ್ಗ ಪೂರ್ತಿ ಹೋಗುತ್ತೆ. ಇದು ಅಷ್ಟೇ, ಅಲ್ಲೊಂದು ಸುರಂಗ ಮಾರ್ಗ,
ಇಲ್ಲಿ ಒಳಗಡೆ ಮೇಲೆ ಒಂದು ಶಿವಲಿಂಗ, ಒಂದು ಒಂದು ನಂದಿಯ ಒಂದು ವಿಗ್ರಹ ಇದೆ ಮುಂದೆ.
ಇದೊಂದು ಸುರಂಗ ಮಾರ್ಗ ಐತೆ.
ಮತ್ತೆ ಮೇಲ್ಗಡೆ ಶಿವ ಶಿವಲಿಂಗ ಕೂಡ ಇದ್ದಾವೆ. ಅಲ್ಲಿ ಹೋಗ್ತಾ ಇದೆ ಮೇಲೆ. ನೀರನ್ನ ಇಲ್ಲಿ ಹೊಡೆಬಿಡೋದು ಜನ. ತುಂಬ ಇಕ್ಕಟ್ಟಾಗಿ
ನಂದಿ ಒಂದು ತೆರೆ ಅಷ್ಟೇ ಕಾಣ್ತಿದೆ, ನಂದಿ ಎಲ್ಲ ಇದೇನಾಗಿದೆ. ಒಂದು ಭಾಗದಲ್ಲಿ ಪೂಜೆ ಮಾಡಿದಾರೆ ನೋಡಿ.
ನೋಡಿ, ಇದು ಪೂಜೆ ಮತ್ತೆ ಧ್ಯಾನ ಮಾಡಲಿಕ್ಕೆ ಈ ಒಂದು ಇದು ಮಾಡ್ಕೊಂಡಿದ್ದಾರೆ. ನೋಡಿ, ಸ್ವಾಮೀಜಿಗಳು ಧ್ಯಾನ ಮಾಡಲಿಕ್ಕೆ ಈ ಒಂದು ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ನೋಡಿ, ಏಳು ಸ್ತರಗಳನ್ನು ಒಳಗೊಂಡಂತಹ ಒಂದು ಶಿವಲಿಂಗ. ನೋಡಿ, ಮೇಲ್ಗಡೆ ಸ್ವಾಮೀಜಿಗಳಲ್ಲಿ ರೆಸ್ಟ್ ಮಾಡಲಿಕ್ಕೆ ಮತ್ತೆ ಇಲ್ಲಿ ಒಂದು ಕಿಟಕಿ ಕೂಡ ಬಿಟ್ಕೊಂಡಿದ್ದಾರೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತೇಳಿ. ನೋಡಿ, ಒಂದು ಸಣ್ಣ ಒಂದು ಬಂಡೆ, ಅಂದರೆ ಇಲ್ಲಿ ತುಂಬ ಇಕ್ಕಟ್ಟಾಗಿದ್ದಾರೆ.
ಇದಕ್ಕೆ ಎರಡು ದಾರಿ ಇದ್ದಾವೆ. ಅಂದರೆ ಒಂದು ಸುರಂಗ ಮಾರ್ಗ ಥರ ಇದೆ, ಇನ್ನೊಂದು ಮೆಟ್ಲು. ಈಗ ಹತ್ಕೊಂಡ್ಬಂದ್ವಲ್ಲ ನಾವು, ಅದು ಮೆಟ್ಲು ಥರ ಇದೆ. ಈ ಕಡೆಯಿಂದ ಬರ್ಬೋದು, ಮತ್ತು ಈ ಕಡೆ ಹಿಂಗೆ ಇಳಿಬೋದು. ಬಟ್ ನಾವು ಈ ಕಡೆಯಿಂದ ಹತ್ಕೊಂಡ್ಬಂದು ಈಗ ಈ ಕಡೆ ಇಳಿ ಇಳಿತಾ ಇದ್ದೀವಿ. ನೋಡಿ, ಇಲ್ಲಿ ದಾರಿ ಗೊತ್ತಾಗಲ್ಲ ಕೆಲವರಿಗೆ. ನೀವು ಗೊತ್ತಿಟ್ಕೋಬೇಕಂದ್ರೆ ಇಲ್ಲಿ ಕಲ್ಲಲ್ಲಿ ಕಟ್ ಮಾಡೋದು ನೋಡ್ರಿ ಸಣ್ಣದಾಗಿ. ಈ ಮುಖಾಂತರ ನಾವು ಈಗ ಕೆಳಗೆ ಇಳಿತಾ ಇದ್ದೀವಿ. ಮುಂದಿನ ದೃಶ್ಯಗಳನ್ನ ನಿಮಗೆ ತೋರಿಸ್ತೀನಿ ನೋಡಿ, ಯಾವ ಥರ ಭಯ ಭಯಾನಕ ದೃಶ್ಯಗಳಿದ್ದಾವೆ ಇಲ್ಲಿ. ಅದು ಸಾಹಸ ಮಾಡ್ಬೇಕಾಗತ್ತೆ ನಾವು.
ಗ್ಯಾಪ್ ಇದೆ, ಇಡಕ್ಕಾಗಲ್ಲ.
ಹ್ಮ್ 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 ಹ್ಮ್
ಸೊ ಕಾಲು ಇಲ್ಲಿಡಿ. ನೆಕ್ಸ್ಟ್ ಅವರಿಗೂ ಹಂಗೆ ಗೈಡ್ ಮಾಡಿ, ಆಯ್ತಾ?
ಎರಡು ಇಲ್ಲೊಂದು ಕಾಲು ಇಲ್ಲೊಂದು ಕಾಲು.
ಆಮೇಲೆ ಇಲ್ಲಿ, ಯಾಕಂದ್ರೆ ಇಲ್ಲಿ ನೋಡಿ ಎಷ್ಟು ಎಷ್ಟು ಆಳ ಇದೆ.
ಹ್ಮ್ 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 ಹೌದೌದು, ಸೂಪರ್.
ಅಲ್ಲೇ ಇದು ಮೊಬೈಲ್ ಆನ್ ಮಾಡಿ ಸರ್.
ಲಾಸ್ಟ್ ಬರ್ತೇನೆ ನಡೆಯುವಾಗ ಎಲ್ಲರಿಗಿಲ್ಲ.
ಇಲ್ಲೇನಿಲ್ಲ, ನ್ಯಾಕ್ ಮೇಲೆ ಅಲ್ಲಡೆ ಇಲ್ಲೊಂದು ಇಲ್ಲೊಂದು ಈ ಕಡೆ ಈ ಕಡೆ ಒಂದು ಮೂರು ಕಲ್ಲು, ಮೂರು ಕಾ ಇಡಬೇಕು.
ಸರ್ಕ ಓಕೆ ಆಯ್ತೇನಪ್ಪ? ಬಿಡಿ ಸರ್, ಅಷ್ಟಲ್ಲ ಸರ್.
ಇಲ್ಲ, ನ್ಯಾಕ್ ಗೊತ್ತಾಗೋವರೆಗೂ ಗೊತ್ತಾಗಿಲ್ಲ ಅಂದ್ರೆ
ನೋಡಿ, ಇಲ್ಲಿ ದಾರಿನೇ ಗೊತ್ತಾಗಲ್ಲ, ಇದು ಗೊತ್ತಿರೋ ಮಾತ್ರ ಗೊತ್ತಾಗುತ್ತೆ.
ಬಹಳ ಕಷ್ಟಕರ ಕಠಿಣವಾದ ಒಂದು ದಾರಿ ಅಂತ ಹೇಳ್ಬೋದು.
ಅಂದ್ರೆ ತುಂಬಾ ಅಂದ್ರೆ ತುಂಬಾ ಮಜಾ ಇದೆ.
ನನಗೂ ಯಾಕೋ
ಅಂದ್ರೆ ಅಂದ್ರೆ ಎದೆ ಜಲ್ ಅನ್ಸುತ್ತೆ ಕೆಳಗಿಳಿದಾಗ. ಕಾಲ್ ಜಾರುತ್ತಲ್ಲ, ಮಳೆ ಬಂದಿದ್ರಿಂದ ಕಾಲ್ ಜಾರಿದಾಗ ಎದೆ ಜಲ್ ಅನ್ನುತ್ತೆ ಒಂಥರ.
ಸ್ಮೂತ್ ಬಂಡೆ ಸರ್, ಇದು ರಸ್ತಿಲ್ಲ.
ಇದೆ.
ಇಲ್ಲೊಂದು
ಕಾಲ್ ಇಟ್ಬಿಟ್ಟು ಈ ಕಡೆ ರೈಟ್ ಒಂದು ಕಾಲು ಇಡ್ತೀವಿ, ರೈಟ್ ಕಾಲು ಒಂದು ಲೆಗ್ ಲೆಗ್ಗು, ಮತ್ತೆ ಈ ಕಡೆ ಲೆಫ್ಟ್ ಅಲ್ಲಿ ಒಂದು ಕಾಲು.
ಈ ಕಡೆ ಮತ್ತೆ
ಇದು ನಮ್ಮ ಒಂದು ಟೆಕ್ನ ಟೆಕ್ನಿಕಲ್ ಯೂಸ್ ಮಾಡಿ ನಡಿಬೇಕು.
ಅವ್ರು ಹೋಗ್ಲಿಲ್ಲ ಸರ್.
ಅಂದ್ರೆ ಹೊಟ್ಟೆ ದಪ್ಪ ಇರೋರಿಗೆ ಬಹಳ ಕಷ್ಟ ಆಗುತ್ತೆ.
ಆ ಗೋ ಗೋಡೆಗೆ ಬಾಯಿಡೆ ಅನ್ಸ್ಕೊಂಡು
ಕಾಲ್ ಬಿಡ್ರಿ, ಇದು. ಈ ಕಡೆ ಬನ್ನಿ ಹಿಂಗೆ. ತಡೆ ತಡೆ ತಡೆ.
ಇದನ್ನಿಲ್ಲ
ಗ್ರಿಪ ಬಿಡ್ ಬಿಡು ಬಿಡು ಬಿಡು.
ಇಟ್ಕೊಂಬರ್ರಿ ಹಿಂಗೆ.
ಹಾಂ ಓಕೆ.
ಈ ಕಡೆ ಇಡ್ರಿ.
ಇಲ್ಲಿ ಇಲ್ಲಿ
ಹಾಂ, ಇಲ್ಲಿ ಈ ಕಡೆ ಬಂದ್ಬಿಡ್ರಿ, ಈ ಕಡೆ ಬನ್ನಿ ಬನ್ನಿ ಸರಿ.
ಹಾಂ, ನಂದು ಇರಿ ಇರಿ, ತಡ್ಕ ತಡ್ಕ, ಒಂದು ನಿಮಿಷ ಒಂದು ನಿಮಿಷ.
ಸ್ವಲ್ಪ ಮೊಬೈಲ್ ಟಚ್ ಐತಾ? ಹ್ಞೂ, ಹಿಡ್ಕೊಂಬಿಡುತ್ತೆ ಇದು ಸ್ವಲ್ಪ.
ಹ್ಞೂ ನಡಿ ಶ್ರೀಶೈಲ.
ಅಷ್ಟೇ ಇರೋಣ.
ತಡೆ ನಿಮಿಷ ನೀವು
ಒಂದು ನಿಮಿಷ ನಿಮಿಷ.
ನೋಡೋಕೆ ಭಯ ಐತೆ.
ಹಾಂ,
ನೋಡಿ, ಇದು ಕೊರಕಲು ಬಂಡೆ ಥರ ನೀರು ಹೋಗ್ಲಿಕ್ಕೆ ಮಾಡ್ತಾನೆ ಅಂತ ಆ ಥರ ಇದೆ.
ಈ ಕೇಳೋದೇ ಇಲ್ಲ.
ನೆಕ್ಸ್ಟ್ ಕಾಲಲ್ಲಿ ಕರು ಈ ಕಡೆ ಬಲಗಡೆ.
ಇಲ್ಲಿ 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 ಇಲ್ಲಿ.
ಹಾಂ
ಹಾಂ ಹಾಂ, ಅಂಜುಮನ್ ಬಾಯ್ಸ್ ಹಿಂಗೇನಾ?
ಹ್ಞೂ, ಹಂಗೆ ಮುಂದೆ. ಹಾಂ, ನೀವು ಬೆಂಡಬೇಕು ಬೆಂಡಬೇಕು ಬೆಂಡಬೇಕು. ಕಾಲು ಕಾಲುಗಳು ಮುಂದಕ್ಕೆ ಬಿಡ್ರಿ.
ಕಲ್ಲು ಮೇಲೆ ಕೈ ಹಿಡ್ಕೊಂಡು, ಕಲ್ಲುಗಳು ಇರ್ತಾವ ಮೇಲೆ, ಕೈ ಹಿಡ್ಕೊಂಡು ಕಾಣಿಸ್ತೈತಾ?
ಎಂತ ಎಂತ ಬೆಟ್ಟ ಹತ್ತಿದ್ದೀನಿ ಈ ಥರ.
ನೋಡಿ ಸರ್, ಹೆಂಗಿದೆ ಅನುಭವ.
ನೀರು ಬೇರೆ ಅಣುತ್ತೈತಿ ಇಲ್ಲಿ.
ಹಂಗೆ ಇಲ್ಲಿ ಕಲ್ಲೈತೆ ಮೇಲೆ,
ನಮ್ಮ ಕಾಶಿನಾಥ್ ಅಂತ ಅನುಭವ ಆ ಥರ ಇಲ್ಲಿ ನೋಡ್ರಿ, ಎಂತ ಅನುಭವ ಇದೆ.
ಟ್ರೆಮೆಂಡಸ್ ಎಕ್ಸ್ಪೀರಿಯನ್ಸ್. ಗೋಡೆ ಮೇಲೆ ಬರ್ಬೇಕು, ಗೋಡೆ ಮೇಲೆ, ಗೋಡೆ ಮೇಲೆ.
ಬ್ರದರ್ ಬರ್ತೀರಾ ಒಂದ್ ಸ್ವಲ್ಪ ಬರ್ತೀರಾ?
ಬರೋದೇನ್ ಬೇಡ, ಅಲ್ಲಿ ಬನ್ನಿ ನಿಧಾನಕ್ಕೆ. ಈ ಕಡೆ ಕೈ ಹಂಗೆ ಬನ್ನಿ, ಕಾಲಿದೆ ಬಾ, ಕಲ್ಲಿದೆ, ಇಡಿ ಇಡಿ ಇಡಿ.
ಸ್ವಲ್ಪ ಕಾಲ ಮೇಲೆ ಸ್ಲೋ ಅಲ್ಲಿ ಸ್ವಲ್ಪ ಸ್ವಲ್ಪ
ಕೆಳಗಾಯ್ತಾ?
ಹಾ ಹಾ ಇದೆ ಇದೆ, ಇಡಿ.
ನೀವು ಬ್ಯಾಲೆನ್ಸ್ ಕೈ ಮೇಲೆ ಬ್ಯಾಲೆನ್ಸ್ ಇಟ್ಕೊಳ್ಳಿ, ಕಾಲುಗಳನ್ನ ಸ್ವಲ್ಪ ಅಲ್ಲಾಡಿಸಿ.
ಇದೆ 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 ಇದೆ, ಕಲ್ಲಿದೆ ಅಲ್ಲೇ ಕೆಳ ಕೆಳಗೆ ಕೆಳಗೆ ಕಲ್ಲಿದೆ ಬಿಡಿ. ಹಾ, ಆರಾಮ್ಸೆ ಬನ್ನಿ. ನೋಡಿ, ಈ ಕಡೆ ಕಲ್ಲು ಹಿಡ್ಕೊಳ್ಳಿ, ಈ ಕಡೆ ತಿರುಗ್ಬಿಟ್ಟು ಮೇಲ್ಗಡೆ ಮೇಲ್ಗಡೆ ಕಲ್ಲು ಹಿಡ್ಕೊಳ್ಳಿ. ಬೇಡ ಬೇಡ ಬೇಡ, ತಿರ್ಕೊಳ್ಳಿ ಈ ಕಡೆ. ಸರ್ ಸರ್ ಮೇಲ್ ಕಲ್ಲಿದೆ, ಹಾ ಕಲ್ಲು ಹಿಡ್ಕೊಳ್ಳಿ ಮೇಲ್ಗಡೆ.
ಇಲ್ಲಿ
ಹಾ, ಇವಾಗ ಇಳೀರಿ ಆ ಗ್ರಿಪ್ ಮೇಲೆ. ಅಷ್ಟೇ, ಆ ಕಲ್ಲೇ ಇಂಪಾರ್ಟೆಂಟ್,
ಬಿದ್ರೆ ಅಷ್ಟೇ ಗುರು.
ಆ ಕಲ್ಲು ಇಂಪಾರ್ಟೆಂಟ್.
ಟಾರ್ಚ್ ಇಟ್ಕೊಳ್ಳಿ ನೀವೀಗ. ನೋಡಿದ್ರೆ ಈಗ
ಮೇಲ್ಗಡೆ ಕಲ್ಲು ಹಿಡ್ಕೊಂಡ್ ಬರ್ಬೇಕು.
ಒಂದು ಫೋಟೋ ತೆಗಿ ಗುರು.
ಹಾ, ಇಳೀರಿ ಇಳೀರಿ, ಕಲ್ಲಿರಿ ಕೆಳಗಿದೆ ಬನ್ನಿ.
ಸಾಧ್ಯವಾದ ಜಾಗ ಅಲ್ಲ, ಸಾಧ್ಯವಾದ ಜಾಗ. ಎಲ್ರಿ ಕಣ್ಣು ಕಾಣಲ್ಲ, ಏನಿಲ್ಲ.
ಕಾಣಲ್ಲ.
ಟಾರ್ಚ್ ಇದ್ರೆ ಇಳಿಬೋದು, ಇಲ್ಲ ಅಂದ್ರೆ ಇಲ್ಲ. ಆದರೆ ಟ್ರೈ ಮಾಡುವ, ಕೆಳಗಿಳಿಯುವ. ಹೊರಡ್ರಾ?
ಅಪ್ಪ ನೋಡಿ, ಮಳೆ ಬರೋದ್ರಿಂದ ಪಾಚಿ ಕಟ್ಕೊಂಡು ಸ್ವಾಮಿಗಳೇ ಗೊತ್ತಾಗಲ್ಲ.
ಸರ್ ಅಣ್ಣ, ನೀವು ಮುಂದೆ ಹೋಗಿ, ನಾವು ಇಳಿಯೋದೊಂಚೂರು ಕ್ಯಾಪ್ಚರ್ ಮಾಡಿ.
ಹ್ಞೂ
ಕ್ಯಾಮ್ರಾಮ್ಯಾನ್ ಇದೆ.
ತೋರ್ಸ್ರಪ್ಪ ಇದು ಸುರಂಗನ.
ಇಲ್ಲಿ ಈ ಸುರಂಗ ಕಾಣಿಸ್ತಿಲ್ಲ.
ಸುರಂಗ ನೋಡಿ ಯಾವ ಥರ ಐತೆ.
ಸೈಡ್ ಕ್ರಾಸ್ ಬಂತಲ್ಲ, ಕ್ರಾಸ್ ಕ್ರಾಸ್ ಕ್ರಾಸ್.
ಓಯ್ ನಿಧಾನ ನಿಧಾನ.
ನಾವು ಬರೋದಾ?
ಹ್ಞೂ ಬರ್ರಿ ನಿಮ್ಗೆ ಸಿ ನೀವು ಬನ್ನಿ.
ಬನ್ನಿ ಬನ್ನಿ, ಕೆಳಗೆ ನಿಧಾನ ಕಾಲು ಇಟ್ಕೊಂಡು ಬನ್ನಿ.
ಇವಾಗ ನಾವು ಬರ್ತದೆ ನೋಡಿ, ಕಷ್ಟ ಐತೆ. ದಾರಿ ದಾರಿ ಗವಿ ಒಳಗೆ ಬಂದಂಗೆ ಆಗ್ತೈತೆ.
ಗೋಡೆ ಮೇಲೆ ಬರ್ಬೇಕು. ಇಡಿ ಇಡಿ, ಕಲ್ಲಿದೆ, ಇಡಿ ಇಡಿ.
ಕಷ್ಟಪಟ್ಕೊಂಡು ಬರಬೇಕು. ಸರಿ ನಡ್ರಿ ಸರ್, ಹೋಗೋಣ. ನಾವು ಎಲ್ಲಿ ಇದ್ದೀವಿ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ, ಫುಲ್ ಕನ್ಫ್ಯೂಷನ್ ಅದವಿ.
ಹಾಂ
ಆ ಕಲ್ಲು ಹಿಡ್ಕೊಳ್ಳಿ ಮೇಲ್ಗಡೆ.
ಬರ್ರಿ, ಮೆಲ್ಲಕ್ಕೆ ಹಂಗೆ ಸ್ವಲ್ಪ ಜಾರಿ. ಹಾಂ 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 ಓಕೆ.
ನನಗೆ ಅವ್ರು ನೀವೇನು ಮಾಡಿ ಗೊತ್ತಾ, ನಾನು ಮಾಡ್ತೀನಿ.
ಜಂಪ್ ಮಾಡ್ಬಿಡ್ರಿ.
ನಾವು ಒಂಚೂರು ವಿಡಿಯೋದಾಗ ಬರ್ತೇವೆ.
ಅಬ್ಬಾ, ಉಸಿರಾಡೋಕ್ಕಿಲ್ಲ ಇಲ್ಲಿ, ಆ ಥರ ಕ್ರಿಟಿಕಲ್ ಆಗಿದೆ.
ಇದು ಒಂದೇ ಪ್ಲೇಸ್
ಸ್ವಲ್ಪನೂ
ನೋಡಿ ಬಂಡೆ ಯಾವ ಥರ ಇದೆ ನಮ್ಮ ಸ್ನೇಹಿತರು ಹೇಳ್ತಾರೆ.
ನೋಡಿ, ನನ್ನ ಬಾಡಿ ಅಷ್ಟೇ ಉಳ್ಕೊಂಡಿದ್ರದು,
ಹಿಂದೆ ಎಲ್ಲ ನೈಸ್ ಆಗಿದೆ.
ನನ್ನ ಬಾಡಿ ಕೂಡ ಅಷ್ಟೇ. ನಿನ್ನೊಬ್ರು ಇದ್ದಾರೆ, ನಿನ್ನೊಬ್ರು ಇದ್ದಾರೆ, ಕರ್ಕೊಂಬರ್ತೀವಿ ಬನ್ನಿ.
ಈ ಬೇರು ನೋಡಿ ಹೆಂಗ್ ಬಂದಿದೆ ಇಲ್ಲಿ.
ನಿನ್ನೊಬ್ರು ನಮ್ಮ ಸ್ನೇಹಿತರು ಉಳ್ಕೊಂಡಿದ್ದಾರೆ, ಅವ್ರನ್ನ ಕರ್ಕೊಂಬರೋಣ ಬನ್ನಿ. ಮ್ಯೂಸಿಕ್ ಹಾಕ್ತೀನಿ ಬರ್ರಿ.
ಎಲ್ಲೆಲ್ಲಿ ಯಾವ್ಯಾವ ಕಾಲ ಹೆಂಗೆ ಹೆಂಗಿರ್ಬೇಕು ಏನೋ.
ನೋಡಿ ಸ್ವಲ್ಪ ಹೋಗೋರಮ್ಮ.
ಅವ್ರ ಮುಂದೆ ನೋಡಿ, ಬೇರು ನೋಡಿ ಹೆಂಗ್ ಬಂದಿದೆ.
ಸೈಡಿಗೆ ಒಂದು ಸೈಡಿಗೆ ಮಾತ್ರ. ಹಾಂ ಹಂಗೇನೆ, ಹಾಂ ಹಂಗೆ ಕಾಲು ಅಲ್ಲ, ಅಲ್ಲಿ ಕಾಲು, ಹಾಂ ಸೈಡಿಗೆ, ಹಾಂ ಕ್ರಾಸ್ ಬರ್ಬೇಕು ಇವಾಗ, ಇವಾಗಿಂದ ಕ್ರಾಸೇ.
ಓಕೆ, ಉದ್ದ ಇರ್ಬಾರ್ದು ಅನ್ನೋದು ಇದಕ್ಕೆ.
ಹಾಂ
ಬೆಳಿಬೇಕಂದ್ರೆ ಏನೇನು ಬೆಳಿಬೇಕು?
ಇದರಿಂದ ಈ ಕಾಲು ಎಲ್ಲಿ ಹೋಗ್ತೈತೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಡೌನ್ ಡೌನ್ ಡೌನ್, ಹಾಂ ಹಂಗೆ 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 ಡೌನ್ ಡೌನ್ ಡೌನು.
ಡೌನ್
ಹಾಂ ನಾನು ನೀವು ಸ್ವಲ್ಪ ಡೌನು, ನಿಧಾನ ನಿಧಾನ ನಿಧಾನ, ನೀನು ಸ್ವಲ್ಪ ಜಾರಿಸಿ, ನೀನು ಸ್ವಲ್ಪ ಜಾರಿಸಿ, ನೀನು ಸ್ವಲ್ಪ ಜಾರಿಸಿ, ಇನ್ನೊಂದು ಕಾಲು ಕೂಡ ಜಾರಿಸ್ಬಿಡಿ.
ಹೆಂಗಾರೆ ಇನ್ನೂ ಆಗ್ತಾ ಇಲ್ಲ.
ಹಾಂ ಎರಡು ಕಾಲು ಜಾರಿಸಿ, ಎರಡು ಕಾಲು ನಿಧಾನ ಜಾರಿಸಿ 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 ಜಾರಿಸಿ, ಇನ್ನೊಂದು ಸಿಗುತ್ತಾ ಜಾರಿಸಿ, ಎರಡು ಸಿಗ್ತಾ?
ಓಕೆ, ಯಾವುದೋ ಒಂದು ಸಿಕ್ತು. ಹಾ ನೋಡಿ ಗೆಳೆಯರೆ, ಈ ಥರ ಸಾಹಸ ಮಾಡ್ಕೊಂಡ್ ಬರ್ಬೇಕು.
ಹಾಂ
ನೆಕ್ಸ್ಟ್ ಟೈಮ್ ನೀವು ಯಾವತ್ತಾದ್ರೂ ಬಂದರೆ ಒಬ್ಬಿಬ್ರು ಲೈಫಲ್ಲಿ ಯಾವತ್ತೂ ಬರಕ್ಕೆ ಹೋಗ್ಬೇಡ್ರಿ.
ಇವು ಮಾರ್ಕ್ ಮಾಡ್ಕೊಂತಾರೆ ಹೋಗಕ್ಕೆ ಬರಕ್ಕೆ ದಾರಿಗಳಿವು.
ಎಂಟತ್ತು ಜನ ಇರಬೇಕು, ಒಬ್ಬರು ತಪ್ಪದೆ ಒಬ್ಬರು ಹೆಲ್ಪ್ ಮಾಡ್ಬೋದು.
ಹೋಗ್ಬೇಕಾದ್ರೆ ಇದು ಸಿಕ್ಕರೆ ನಾವು ಕರೆಕ್ಟ್ ದಾರಿಗೆ ಹೋಗ್ತಾ ಇದೀವಿ ಅಂತ.
ಇಲ್ಲ ಅಂದರೆ ಇಲ್ಲಿಂದ ಬರೋಕ್ಕೂ ಅಸಾಧ್ಯವಾಗುತ್ತೆ.
ಇಲ್ಲ ಅಂದ್ರೆ ದಾರಿ ಲ್ಯಾಂಡ್ ಮಾರ್ಕ್ಗಳಿವೆಲ್ಲ.
ಇಷ್ಟೊಂದು ಕ್ರಿಟಿಕಲ್ ಐತೆ ಪೊಸಿಷನ್ ಇಲ್ಲಿ ನೋಡಿ.
ನಾವ್ ಹೆಂಗೆ ಸೆಕೆಂಡ್ ಕ್ರಾಸ್ ಥರ್ಡ್ ಕ್ರಾಸ್ ಮಾಡ್ಕೊಂತೀವಲ್ಲ ಮಾರ್ಕ್,
ಹಾಂ, thank you.
ಹೋಗ್ತಾರೆ.
ನೋಡಿ ಗೆಳೆಯರೆ, ಎಷ್ಟು ಕಷ್ಟ ಇದೆ.
ಇಲ್ಲ ಮ್ಯಾಪ್ ಇದೆ, ಪೇಂಟ್ ತರಬೇಕು.
ಇದು ಬೇರೆ ಮಳೆ ಬೇರೆ ಬಂದು ನೀರೆಲ್ಲ ಹರಿತಾ ಐತೆ.
ಮ್ಯಾಪ್ ಬರ್ಕೊಡ್ತಾರೆ, ಮ್ಯಾಪ್ ಪ್ರಕಾರ ಮಾರ್ಕ್ ಮಾಡಿರ್ತಾರೆ ಹಿಂಗೆ ಅಲ್ಲಲ್ಲ.
ಒಳ್ಳೆ ಸ್ನಾನ ಮಾಡೋದು ಸ್ನಾನ ಮಾಡ್ದಂಗೆ ಆಗ್ತಾ ಐತೆ ನಮ್ಮ ಪರಿಸ್ಥಿತಿ ಇಲ್ಲಿ. ಓಕೆ, ಇನ್ನೇನೋ ಈ ಗುಹೆಯಿಂದ ಹೊರ ಬಂದಾಯ್ತು. ಓಕೆ, thank you. ಬಂದ್ವಿ ಅಂತೂ ಇಂತೂ.
ಗೂಗಲ್ ಮ್ಯಾಪ್ ತರ.
ಗೂಗಲ್ ಮ್ಯಾಪ್ ಹೇಳುತ್ತಲ್ಲ, ಇನ್ನು ಎರಡು ಕಿಲೋಮೀಟರ್ ಹೋದ್ರೆ ನಿಮಗೆ.
ಶಿವ, ಏನು ಕತೆ ಇದು?
ನೋಡಿ, ಇಲ್ಲಿ ಒಂದು ಸ ನಂದಿ ವಿಗ್ರಹ ಕೂಡ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಅಂದರೆ ಇವರಿಗೆ ಮಾರ್ಗಗಳು, ಅಂದರೆ ನಾವೀಗ ರೋಡ್ಗಳು ಕ್ರಾಸ್ಗಳು ಮಾಡಿರ್ತೀವಲ್ಲ, ಆ ಥರ ಅವರಿಗೆ ಮಾರ್ಗಗಳು ಇಲ್ಲಿ ಹೋಗ್ಲಿಕ್ಕೆ ದಾರಿ ಗೂಗಲ್ ಮ್ಯಾಪ್ ಥರ ಈಗ ಏನು ಮಾಡ್ಕೊಂಡಿವಲ್ಲ ಆ ಥರ.
ಮ್ಯಾಪ್, ಗೂಗಲ್ ಮ್ಯಾಪ್ ಥರ
ನೋಡಿ, ಇಲ್ಲಿ ಬೇರುಗಳು ನೋಡ್ರಿ ಯಾವ ಥರ ಬೆಳೆದಿದ್ದಾವೆ. ಮನುಷ್ಯನ ಬೆಳಿಬೇಕಂದ್ರೆ ಯಾವ ಥರ ಬೆಳಿಬೋದು ಅನ್ನೋಕ್ಕೆ ಈ ಬೇರುಗಳೇ ಸಾಕ್ಷಿ. ಇಂಥ ಒಂದು ಕಲ್ಲು ಬಂಡೆ ಕೂಡ ಬೇರುಗಳು ಯಾವ ಯಾವ ರೀತಿ ಬೆಳ್ಕೊಂಡು ನೋಡ್ರಿ.
ಆಸರೆ ತಗೊಂಡು ಬೆಳೆದಿದ್ದಾರೆ. ಕಷ್ಟ.
ಏನು ಕೊಡದಿದ್ದಲ್ಲಿ
ನೋಡಿ, ಭಾಳ ಕಷ್ಟ ಇದೆ.
ಅವರು ಒಬ್ರು ಬರಕ್ಕಾಗಲ್ಲ,
ಜಸ್ಟ್ ಮಿಸ್ ಆದರೆ ಶಿವನ್ ಪಾತಾಳ.
ಅಲ್ಲ, ಒಬ್ರು ಬೆಳಕು ಬರ್ಬೇಕಲ್ಲ.
ನೋಡಿ ಸರ್, ಈ ಕಡೆ ತೋರಿಸಿ ನಮ್ಮಲ್ಲಿ ಪಾತ್ರ ಹೆಂಗಿದೆ ಡೆಪ್ತ್.
ಇಲ್ಲ, ನಾವು ಕಡೆ ಬಂದಿದ್ದೀವಿ.
ಈ ಕಡೆ ಬಂದ್ಮೇಲೆ ಹುಷಾರಾಗಿ ಬನ್ನಿ.
ಏನು ಸಾರ್ಥಕ ಅಂದ್ರೆ
ನಾವು ಅದು ಎಷ್ಟೋ ಸಲ ಲಕ್ಕ ಇದೆ.
ಅಲ್ಲ, ಅಭ್ಯಾಸ ಆದ್ರೆ ಕಣ್ಮುಚ್ಕೊಂಡ್ ಬಂದ್ಬಿಡೋದು.
ಅಯ್ಯಪ್ಪ,
ಆಯ್ತು ಅಡಿಯಪ್ಪ, ಏನು ನವಳಪ್ಪ ಹೆಂಗೆ ಮಾಡ ಈ ಚಾಕ್ಲೇಟ್ ನಾವು
ಏನು
ಸ್ಕಿಡ್ಡಾಗಿ ಬಿದ್ದರೆ ಸೀದಾ ಪಾತಾಳ.
ಸ್ವಲ್ಪ ಗುರುಕು ಗುರು.
ಹೇಳಿ ಸರ್. ಏನು ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ ದಾರಿ ನಿಮಗೆ ಒಳಗಡೆ, ಇದೇ ದಾರಿ ಮುಖಾಂತರ ನಾವು ಈ ಕೆಳಗಡೆ ಹೋಗ್ಬೇಕು ಒಳ ಹೊರಗೆ.
ದಾರಿ ಐತಿ ಹಿಂಗೆ ಹೋಗೋಣ.
ನೋಡಿ ಎಷ್ಟು ಡೆಪ್ತ್ ಆಗಿದೆ
ಓಕೆ.
ಪಟಾಪಟ್ ಪಟಾಪಟ್ ಹತ್ತು ಸೆಕೆಂಡ್ ಒಳಗೆ ಮುಗಿಬೇಕು. ಕ್ರಾಸ್ ಮೇಲೆ ಹೋಗ್ಬೇಕು, ಸ್ಟ್ರೈಟ್ ಹೋಗಿಲ್ಲ ಇಲ್ಲಿ.
ನೋಡಿ. ಸ್ಟ್ರೇಟಾಗಿ ಹೋಗಂಗಿಲ್ಲ ನಾವು, ಈ ಥರ ಸೈಡಲ್ಲೇ ಹೋಗ್ಬೇಕು. ಯಾಕಂದರೆ ಸ್ಟ್ರೇಟಾಗಿ ಹೋದರೆ ಈ ಬಂಡೆಗಳು ಅಡೀತವೆ ನಮಗೆ, ಎರಡು ಕಡೆ ಬಂಡೆ ಇದ್ದಾವೆ. ಹಾಗಾಗಿ ನಾವು ಇದೇ ಥರ ಹೋಗ್ಬೇಕು. ಸ್ವಲ್ಪ ಹೊಟ್ಟೆ ದಪ್ಪ ಇರೋರು ಅವರೆಲ್ಲ ಹೋಗೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ.
ಬನ್ನಿ. ಕೊಡಿ ವಿಡಿಯೋ.
ಬರ್ತಾರೆ ಸರ್, ಇನ್ನೊಂದು ಅರ್ಧ ಗಂಟೆ ಆಗ್ಬೋದು. ಹಾಂ ಸರಿ ಅಣ್ಣ, ನಾವು ಇಲ್ಲಿದ್ದಾವೆ. ಹ್ಞೂ ಬೆಂಗಳೂರಲ್ಲಿ ಭಯ ಆಗ್ತು. ಎಡ ಬಜ್ಜ ಬಿಟ್ಟರೆ ಏನು ಮಾಡೋದು ಅಷ್ಟೇ. ಗೋವಿಂದ.
ನೋಡಿ ಎಷ್ಟು ಡೆಪ್ತ್ ಆಗಿದೆ ನೋಡಿ.
ತಿಂದ್ರೆ
ಎಲ್ಲಕ್ಕೂ
ಸ್ಕಂದಗಿರಿನೂ ಅಂತಾರೆ ಅದಕ್ಕೆ. ಸ್ಕಂದಗಿರಿ ಅಂದ್ರೆ ಅದೇನಾ?
ಅದು ಬೇರೆ.
ಮಧುಗಿರಿ ಅದು.
ಇಲ್ಲಿಂದ ಮೇಲೆ ತೋರಿಸಿ.
ಇಲ್ಲೊಂದೈತೆ ನೋಡು. ಅಂದ್ರೆ ಇದಿಲ್ಲ, ಚಾರ್ಜ್ ಇಲ್ಲ.
ನಿನ್ ಮೊಬೈಲೆಲ್ಲ ತೆಗಿ.
ಅದೇ ಚಾರ್ಜ್ ಇಲ್ಲ, ಹೋಗ್ಬಿಟ್ಟೈತೆ.
ಏ, ಸುಮ್ಮನೆ ಹೇಳ್ತೀನಿ.
ಅಲ್ಲ, ನಾನು ಚಾರ್ಜ್ ಇದ್ದಿದ್ರೆ ಹೇಳಿದ್ನಲ್ಲ, ಸ್ಪೇಸ್ ವಿಡಿಯೋನೇ ಆಗಲ್ಲ.
ಮೇಲೆ ಬಂಡೆ ಇದೆಯಲ್ಲ, ಸೈಜ್ ಬಂಡೆ ಗೊತ್ತಾಗುತ್ತೆ ಅಷ್ಟೇ.
ಫೈನಲಿ ಮುಖದಲ್ಲಿ ಮಂದಹಾಸ. ಅಲ್ಲ, ನಾನು ಇಲ್ಲ ಅನ್ಕೊಂಡ್ ಬಂದ್ನಲ್ಲ, ನಂದು ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಯ್ತು. ಬಟ್ ಹೇಳ್ಕೊಳಕ್ ಬರ್ತಾ ಇಲ್ಲ.
ನೀವು ಕ್ಲಿಪ್ಪು ಉದ್ದಲ್ಲಿ ತಗೊಳ್ಳಿ, ಶರ್ಟ್ ಬಿಡಿ.
ಇಲ್ಲಿ ನೋಡ, ಇಲ್ಲಿ ಇಲ್ಲೊಂದು. ಅದೇ ನೋಡೋಣ. ಹುಷಾರು ಹುಷಾರು, ಕುತ್ಕೊಂಡಿರಿ, ಕುತ್ಕೊಂಡು ಜಂಪ್ ಮಾಡ್ತೀನಿ.
ನೀವು ಪ್ರೆಸ್ ಮಾಡು.
ಅದೇ ಕುತ್ಕೊಂಡು
ಪ್ರೆಸ್ ಮಾಡೋದು ನಿಂಗೆ ಕೈಕಾಲು ಸಿಗುತ್ತೆ.
ನೋಡಿ, ಇಲ್ಲೇ ಸ್ವರ್ಗ ಇಲ್ಲೇ ನರಕ. ನೋಡಿ, ಯಾವ ಥರ ಒಂದು ಸೂರ್ಯನ ಬೆಳಕಿನ ಕಿರಣಗಳು
ಎರಡೂ ಕಾಲು ಒಟ್ಟಿಗೆ ಬಿಡಬೇಕು.
ಕುತ್ಕೊಂಡು ಹೇಳಿದ್ರೆ ಅಲ್ಬೋದಲ್ಲಿ
ಕೂಡ ಇಲ್ಲಿ ಕಾಣುತ್ತೆ.
ಎರಡು ಒಟ್ಟಿಗೆ,
ಆ ಬೆಳಕು ಯಾವ ಪ್ರಾಣಿಗಳು ಬಂದ್ರು ಕೂಡ ಬಹಳ
ಕುತ್ಕೊಂಡು ಹಿಂಗ.
ಎರಡು ಕಾಲು ಆ ಕಡೆ ಬಿಡು.
ಡೇಂಜರ್ ಇಲ್ಲಿ.
ಪ್ರೆಸ್ ಮಾಡು, ಒತ್ತು, ಬೆನ್ನು ಒತ್ತು.
ಕುತ್ಕೊಂಬ, ಕುತ್ಕೊಂಡು.
ಅದೇ ಯಾವ
ಒಂದೇ ಒಂದು ಕಲ್ ಮೇಲೆ ನಿಂತೈತೆ ನೋಡಿ ಇದು. ನೋಡಿ, ಪ್ರಕೃತಿ ಮಡಿಲು ಹೆಂಗಿದೆ. ಒಂದೇ ಒಂದು ಬಂಡೆ ಮೇಲೆ ಬಿದ್ದರೆ ಇಲ್ಲ, ನಾವಿಲ್ಲೇ ಅಪ್ಪಾಜಿ ಗೋವಿಂದ.
ಹ್ಞೂ ಇರಿ.
ಕುತ್ಕೋಬೇಕಿಲ್ಲ, ಕುತ್ಕೊಂಡು ಇಳಿಬೇಕು. ಗೊತ್ತಿದೆ ಮತ್ತೆ ಅದಕ್ಕೆ ಕ್ಲೀನಾಗಿ ತೋರಿಸ್ಬೇಕು ನೋಡಿ, ಭಾಳ ವಿಶೇಷ.
ಕುತ್ಕೋಬೇಕು ಕೆಳಗೆ ಪೂರ್ತಿ, ಕೆಳಗೆ ಕುತ್ಕೊಳ್ಳಿ ಪೂರ್ತಿ, ತಲೆ ತಲೆ
ನಿಧಾನಾಗಿ ಹಂಗೆ
ಹ್ಞೂ
ಹಿಂಗೇನಿಲ್ಲ,
ಕಡಿದಾಗಿದೆ ತುಂಬ.
ನಿಧಾನ ನಿಧಾನ. ಇನ್ನೊಂದು ಐತಾ ಸಂಧಿ?
ಕುತ್ಕೊಂಡೆ ಹೋಗ್ಬೇಕಿಲ್ಲ.
ನಮಸ್ತೆ. ಏಯ್,
ಕಾಡಲ್ಲಿ ತೆಗೀರಿ, ಕಾಡು ದಾರಿ.
ಇದನ್ನೆಲ್ಲ ಸರ್ ಸೆಕೆಂಡ್ ಕಾಲ ಏನೋ ಕೊಡ್ತಾನೆ ಇದೆಲ್ಲ.
ಸ್ನೇಹಿತರೆ, ಏನು ನೋಡ್ತೀರಾ, ಇದು ಲಂಡನ್ ಹೂವು. ಇದು ನಾವೆಲ್ಲ ಸಣ್ಣದಿದ್ದಾಗ ಬಿದ್ದಾಗ ಈ ಒಂದು ಸೊಪ್ಪಿನಿಂದ ಬೆಳೆದ್ಬಿಟ್ಟು ರಸ ಎಲ್ಲ ಹಾಕಿದ್ರೆ ಗಾಯ ಮಾಡ್ತಾ ಇತ್ತು. ಮತ್ತೆ ಈ ಒಂದು ಹಣ್ಣು ಬರುತ್ತೆ ನೋಡಿ, ಹಣ್ಣು ಕಣ್ಣು ಬರುತ್ತೆ ಭಾಳ ತಿಂತಾರೆ. ನಮಸ್ತೆ
ಸ್ನೇಹಿತರೆ, ಇವಾಗ ಇಷ್ಟೊತ್ತು ನಾವು ದೊಳಪ್ಪನ ಗುಡ್ಡ ಹತ್ತು ಬಂದಿದ್ದೀವಿ. ನಮ್ಮ ಆ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಸ್ನೇಹಿತರು ಹಂಚ್ಕೊಂತಾರೆ ಈಗ. ಸರಿ, ಯಾವ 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 ಥರ ಇತ್ತು ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು. ನಾವು ಚಿತ್ರದುರ್ಗದವರೇ, ಬಟ್ ಆದರೂ ದವಳಪ್ಪನ ಗುಡ್ಡಕ್ಕೆ ಈಗ ಮಳೆಗಾಲದಲ್ಲಿ ಬಂದಿರೋದು ಫಸ್ಟ್ ಟೈಮು.
ಹಾಂ ಸರ್. ಹಾಂ ಸರ್.
ತುಂಬ ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ. ನಾವು ಆ ಕಡೆಯಿಂದ ಹತ್ತಿದ್ದು, ಈ ಕಡೆಯಿಂದ ಇಳಿದಿದ್ದು, ಇವಾಗ ಗೊತ್ತಾಗ್ತಾನೆ ಇಲ್ಲ.
ಹೌದು ಸರ್.
ಬಟ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಎಲ್ಲರೂ ಬರಬೇಕು. ನಮ್ಮ ಎಸ್ಪೆಷಲಿ ದುರ್ಗದವ್ರು ಯಾರು ನೋಡಿಲ್ಲ, ಎಲ್ಲರೂ ಬನ್ನಿ. Wonderful experience. ನಾವು ಫ್ರೆಂಡ್ಸ್ ಜೊತೆ ಬಂದಿದ್ವಿ, ನೀವೆಲ್ಲ ಪರಿಚಯ ಆಗಿ ತುಂಬ ಖುಷಿ ಆಯಿತು.
ಆಯ್ತು.
ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ ಅಷ್ಟೇ ಸರ್.
ನಮ್ಮ ಶ್ರೀಕಾಂತ್ ಸರ್, ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್ ಸರ್?
ನಮಸ್ಕಾರ ಸರ್, ನಾವು ಚಾರಣ ಪ್ರಿಯರ್ ತಂಡದಿಂದ ಸುಮಾರು ಟ್ರೆಕ್ಕಿಂಗ್ ಮಾಡ್ತಾ ಇರ್ತೀವಿ. ಆದ್ರೆ ಇದು ವಂಡರ್ಫುಲ್. ನಮ್ಮ ಚಿತ್ರದುರ್ಗದಲ್ಲಿ ಧವಳಗಿರಿ ಏನಿದೆ, ದವಳಪ್ಪನ ಗುಡ್ಡ, ಇದು ತುಂಬಾ ಚಾಲೆಂಜಿಂಗ್ ಇದೆ, ತುಂಬಾನೇ ಒಂಥರ ಥ್ರಿಲ್ ಇದೆ. ಬರಬೇಕಾದ್ರೆ ಒಂದು ನಾವು ದಾರಿಯಲ್ಲಿ ಬರಬೇಕು, ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಇನ್ನೊಂದು ದಾರಿಯಲ್ಲಿ ಇಳಿಬೇಕು. ಇಳಿಯೋ ದಾರಿ ತುಂಬ ಥ್ರಿಲ್ ಇರುತ್ತೆ, ಈ ಕಡೆ ಆಡಮಲ್ಲೇಶ್ವರ ಕಡೆ ಇಳಿಯೋ ದಾರಿ. ದಯವಿಟ್ಟು ಎಲ್ಲರೂ ಚಿತ್ರದುರ್ಗ ಮತ್ತು ಕರ್ನಾಟಕ, ಭಾರತದಾದ್ಯಂತ ಎಲ್ಲರೂ ಟ್ರೆಕ್ಕಿಂಗ್ ಮಾಡಬೇಕು. ಇದರಲ್ಲಿ ಥ್ರಿಲ್ ಇರುತ್ತೆ, ವಯಸ್ಸಿದ್ದಾಗಲೇ ಮಾಡಬೇಕು ಇವೆಲ್ಲ. ವಯಸ್ಸಾದ್ಮೇಲೆ ಇವೆಲ್ಲ ಹತ್ಲಿಕ್ಕಾಗಲ್ಲ, ಇಳಿಲಿಕ್ಕಾಗಲ್ಲ.
ಹೌದು ಹೌದು.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಿಮಗೆ ದೊಳಪ್ಪನ ಗುಡ್ಡ ಒಂದು ಬೆಟ್ಟ ಟ್ರೆಕ್ಕಿಂಗ್, ಈ ದಿನ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇದ್ವಿ. ಈ ಬೆಟ್ಟ ಹತ್ತಿ ಕೆಳಗೆ ಇಳಿದಿದ್ದೀವಿ. ಇಷ್ಟೊತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಕೂಡ ನಮ್ಮ ಸ್ನೇಹಿತರು ಹಂಚ್ಕೊಂಡಿದ್ದಾರೆ. ನಾವು ದುರ್ಗದಲ್ಲಿ ಇರೋದ್ರಿಂದ ನಮಗೆ ಈ ಬೆಟ್ಟ ಸುಮಾರು ಸರಿ ಹತ್ತಿದ್ದೀವಿ. ನೀವು ಕೂಡ ಈ ಒಂದು ಬೆಟ್ಟದ ಮೇಲೆ ಬಂದು ಟ್ರೆಕ್ಕಿಂಗ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಡು ಕಾಡು ಪ್ರಾಣಿಗಳು ಇರೋದ್ರಿಂದ ಒಬ್ಬ ಒಬ್ಬೊಬ್ಬರೇ ಬಂದು ಬರಬೇಡಿ, ಸಾಹಸ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಸ್ನೇಹಿತರ ಜೊತೆಗೆ ಬನ್ನಿ. ಈ ಒಂದು ದೊಳಪ್ಪನ ಗುಡ್ಡದ ಒಂದು ಸೊಬಗನ್ನು ನೋಡಿ, ಈ ಒಂದು ಪ್ರಕೃತಿಯ ಸೌಂದರ್ಯ ಸವಿರಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.